ಎಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶಿವಗಿರಿಯ ಬಗ್ಗೆ ನೋಡೋಣ. ಇದು ಕರ್ನಾಟಕ ರಾಜ್ಯದ ವಿಜಯಪುರದಲ್ಲಿ ಸಿಂದಗಿ ಹೋಗುವ ರಸ್ತೆಯಲ್ಲಿ ಕಂಡುಬರುತ್ತದೆ. ಇಲ್ಲಿ ಅತ್ಯಂತ ಸುಂದರವಾದ, ಆಕರ್ಷಣೀಯವಾದ, ಅದ್ಭುತವಾದ ಕಂಡುಬರುವ ಶಿವನ ಮೂರ್ತಿ ಇದೆ. ಈ ಭವ್ಯ ದಿವ್ಯ ಮೂರ್ತಿಯನ್ನು ಶ್ರೀ ಬಸಂತ್ ಕುಮಾರ್ ಪಾಟೀಲ್ ಮತ್ತು ಅವರ ಕುಟುಂಬದವರಿಂದ ನಿರ್ಮಿಸಲ್ಪಟ್ಟಿದೆ. ಈ ಶಿವನ ಮೂರ್ತಿಯು ಅತಿ ವಿಸ್ತಾರ ಮತ್ತು ಅತಿ ಎತ್ತರವಾದ ಮೂರ್ತಿಯಾಗಿದೆ. ಅಂದರೆ ಸುಮಾರು 85 ಅಡಿ ಎತ್ತರವನ್ನು ಒಳಗೊಂಡಿದೆ. ಅಂದರೆ 26 ಮೀಟರ್ ಎತ್ತರವಾಗಿದೆ. ಇದು ದೇಶದಲ್ಲಿಯೇ ಎರಡನೇ ಅತಿ ಎತ್ತರದ ಮೂರ್ತಿಯಾಗಿದೆ. ವಿಶ್ವದಲ್ಲಿ ನಾಲ್ಕನೇ ಅತಿ ಎತ್ತರದ ಮೂರ್ತಿಯಾಗಿದೆ. ಈ ಪರಮೇಶ್ವರನ ಶಿಲ್ಪವು ಅಂದಾಜು 1500 ಟನ್ ತೂಕವುಳ್ಳದ್ದಾಗಿದೆ. ಅಂದರೆ 1500 ಟನ್ ತೂಕವುಳ್ಳದ್ದಾಗಿದೆ. ಅಲ್ಲದೆ ಸಿಮೆಂಟ್ ಮತ್ತು ಸ್ಟೂಲ್ ಕಾಂಕ್ರೀಟ್ನಿಂದ ತಯಾರಿಸಲ್ಪಟ್ಟಿದೆ. ಹಾಗೆಯೇ ಈ ಮೂರ್ತಿಯನ್ನು ಕೇವಲ 6 ಜನ ಕಲಾಕಾರರು 100 ಜನ ಸಹಾಯಕರಿಂದ ಕೇವಲ ಒಂದು ವರ್ಷದಲ್ಲಿಯೇ ಈ ಒಂದು ಭವ್ಯವಾದಂಥ ಮೂರ್ತಿಯನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಈ ಶಿವನ ಕೊರಳಲ್ಲಿ ಧರಿಸಿದ ರುದ್ರಾಕ್ಷಿ ಮಾಲೆಯು ಸುಮಾರು 50 ಕೆಜಿ ತೂಕ ಮತ್ತು 15 ಅಡಿ ವ್ಯಾಸ ಉಳ್ಳದ್ದಾಗಿದೆ. ಹಾಗೆಯೇ ಆತನ ಕೊರಳಲ್ಲಿ ಆಸೀನವಾದ ಸರ್ಪವು 145 ಅಡಿ ಉದ್ದ ಉಳ್ಳದ್ದಾಗಿದೆ. ಈ ಶಿವನ ಪ್ರತಿಮೆಯನ್ನು ಶಿವಮೊಗ್ಗದ ಶಿಲ್ಪಿಗಳು ತಯಾರಿಸಿದ್ದಾರೆ. ಬೆಂಗಳೂರಿನಲ್ಲಿ ಇರುವಂತಹ ವಾಸ್ತು ಶಿಲ್ಪಿಗಳು ನಾಗರಿಕ ವಿನ್ಯಾಸವನ್ನು ಪೂರೈಸಿದ್ದಾರೆ. ಈ ಶಿವನ ಪ್ರತಿಮೆಯ ಕೆಳಗೆ ಒಂದು ಸಣ್ಣ ಶಿವಲಿಂಗವನ್ನು ಇರಿಸಲಾಗಿದೆ. ಅದಕ್ಕಾಗಿ ಒಂದು ಚಿಕ್ಕ ಮಂಟಪವನ್ನು ನಿರ್ಮಿಸಲಾಗಿದೆ. ಅಲ್ಲದೆ ಶಿವನಿಗೆ ಸಂಬಂಧಿಸಿದ ಪೌರಾಣಿಕ ಕಥೆಗಳನ್ನು ಭಕ್ತರು ಕಲಿಯಲು ಸಹಾಯ ಮಾಡಲು ಶಿವಚರಿತೆಯನ್ನು ಕನ್ನಡ ಭಾಷೆಯಲ್ಲಿ ದೇವಾಲಯದ ಒಳಗಡೆ ಗೋಡೆಗಳ ಮೇಲೆ ಕೆತ್ತನೆಯನ್ನು ಮಾಡಲಾಗಿದೆ.
ಈ ಬಸಂತ್ ಕುಮಾರ್ ಟ್ರಸ್ಟ್ ಇದನ್ನು ಒಂದು ಪ್ರಮುಖ ಯಾತ್ರಾ ಸ್ಥಳವನ್ನಾಗಿ, ಅಂದರೆ ಕೇಂದ್ರವನ್ನಾಗಿ ಮಾಡಲು ಬಯಸುತ್ತದೆ. ಅಲ್ಲದೆ ಮತ್ತು ಈ ಶಿವಗಿರಿ ಈಗಾಗಲೇ ಒಂದು ಪವಿತ್ರ ಮತ್ತು ಪೂಜ್ಯ ಧಾರ್ಮಿಕ ಪುಣ್ಯ ಸ್ಥಳವಾಗಿದೆ ಎಂದು ಹೇಳಬಹುದು. ಏಕೆಂದರೆ ಈ ಒಂದು ಶಿವನ ಮೂರ್ತಿಯನ್ನು ವೀಕ್ಷಿಸಲು ಇಲ್ಲಿ ಪ್ರತಿನಿತ್ಯ ಸುಮಾರು 3,000ದಿಂದ ಹಿಡಿದು 5,000ದವರೆಗೆ ಪ್ರವಾಸಿಗರು ದೇಶ ವಿದೇಶಗಳಿಂದ, ನಾಡಿನ ಬೇರೆ ಬೇರೆ ಕಡೆಗಳಿಂದ, ಜಿಲ್ಲೆಗಳಿಂದ ಇಲ್ಲಿಗೆ ವೀಕ್ಷಣೆಯನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಅಲ್ಲದೆ ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ಸುಮಾರು 1,50,000ಕ್ಕೂ ಹೆಚ್ಚು ಭಕ್ತರು, ಯಾತ್ರಾರ್ಥಿಗಳು ಈ ಒಂದು ಶಿವನ ದರ್ಶನಕ್ಕೆ ಬರುತ್ತಾರೆ. ವಿಜಯಪುರದಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ಸ್ಥಳಗಳಲ್ಲಿ ಈ ಶಿವಗಿರಿಯ ಸ್ಥಳವೂ ಕೂಡ ಒಂದಾಗಿದೆ ಎಂದು ಹೇಳಬಹುದು. ಈ ದೇವಾಲಯವನ್ನು ಶ್ರೀ ಬಸಂತ್ ಕುಮಾರ್ ಅವರು ತಮ್ಮ ತಂದೆಯ ಸ್ಮರಣಾರ್ಥವಾಗಿ ತಮ್ಮ ತವರು ವಿಜಯಪುರದಲ್ಲಿ ಈ ಒಂದು ಭವ್ಯವಾಗಿರ್ತಕ್ಕಂಥ ಮೂರ್ತಿಯನ್ನು ನಿರ್ಮಿಸಿದ್ದಾರೆ. ಶ್ರೀ ಬಸಂತ್ ಕುಮಾರ್ ಪಾಟೀಲ್ ಸಹೋದರರು ತಮ್ಮ ತಾಯಿ ತುಳಸಿಬಾಯಿಯವರನ್ನು ಈ ಶಿವನ ಮೂರ್ತಿಯ ಪ್ರತಿಷ್ಠಾಪನೆಯಂದು 58 ಕಿಲೋ ಬಂಗಾರದಿಂದ ಸ್ವರ್ಣ ತುಲಾಭಾರವನ್ನು ಮಾಡಿದ್ದು ಜಗತ್ತಿನಲ್ಲಿಯೇ ಒಂದು ದಾಖಲೆ ಅಂತ ತಿಳ್ಕೊಂಡು ಹೇಳಬಹುದು. ಶ್ರಾವಣ ಮಾಸದಲ್ಲಿ ಪ್ರತಿ ಸೋಮವಾರದಂದು ಈ ಒಂದು ಶಿವಗಿರಿಯ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ನಿತ್ಯ ದಾಸೋಹವನ್ನು, ಅಂದರೆ ಪ್ರಸಾದದ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿರುತ್ತದೆ. ಇವರ ಟ್ರಸ್ಟ್ ವತಿಯಿಂದ ಬಸವಂತವನ ಎಂಬ ಹೆಸರಿನ 18 ಎಕರೆ, ಅಂದರೆ 7.3 ಹೆಕ್ಟರ್ ವಿಸ್ತಾರವಾದ ಆವರಣದಲ್ಲಿ ಒಂದು ವೃದ್ಧಾಶ್ರಮವನ್ನು ಕೂಡ ಪ್ರಸ್ತಾಪಿಸಲಾಗಿದೆ. ಅಲ್ಲದೆ ಈ ಟ್ರಸ್ಟು ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗಾಗಿ ಹಾಗೂ ಬಡವರಿಗಾಗಿ ಅಥವಾ ಇನ್ನಿತರಿಗೆ ದಾನ ಧರ್ಮ ಸಹಾಯ ಸಹಕಾರ ಮುಂತಾದ ಮಾನವೀಯ ಕಲ್ಯಾಣಗಳನ್ನು ಅದು ಬಯಸುತ್ತದೆ. ಅಲ್ಲದೆ ಮಕ್ಕಳ ಮನರಂಜನೆಗಾಗಿ ಇಲ್ಲಿ ಗಾರ್ಡನ್ನನ್ನು ಮತ್ತು ಮಕ್ಕಳಿಗಾಗಿ ಜೋಕಾಲಿ ಮತ್ತು ಆಟಕ್ಕೆ ಸಾಮಾನುಗಳನ್ನು, ಮನರಂಜನೆಯ ಸಾಧನೆ ಸಲಕರಣೆಗಳನ್ನು ಇಲ್ಲಿ ಇರಿಸಲಾಗಿದೆ. ಒಟ್ಟಿನಲ್ಲಿ ಈ ಒಂದು ಪುಣ್ಯ ಪವಿತ್ರ ಕ್ಷೇತ್ರವು ಹಿರಿಯರಿಗೆ ಧಾರ್ಮಿಕ ಪವಿತ್ರ ಪೂಜ್ಯ ಸ್ಥಳವಾದರೆ ಮಕ್ಕಳಿಗಾಗಿ ಮನರಂಜನೆಗಾಗಿ ಅವರ ಮನಸ್ಸಿನ ಸಂತೋಷಕ್ಕಾಗಿ, ನೆಮ್ಮದಿಗಾಗಿ ಈ ಒಂದು ಭವ್ಯವಾಗಿರ್ತಕ್ಕಂಥ ಗಾರ್ಡನನ್ನು ಇಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಬಹುದು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಎಂದು ವಿನಂತಿ.